ಸುಮಾರು ಒಂದು ಅವ್ರದ್ದೊಂದು ಕನ್ನಡದಲ್ಲಿ ನಾನು ಅಣ್ಣವ್ರ ಜೊತೆ ಒಂದು 15-14 ಪಿಕ್ಚರ್ ಮಾಡಿರ್ಬೋದು ಅವರು. ಎಲ್ಲ ನೋಡಿದ್ವಿ. ಆದರೆ ತಮಿಳಲ್ಲಿ ಜಾಸ್ತಿ ಅಮ್ಮ ಹೆವಿ ಅಂದರೆ ಸಿಕ್ಕಾಪಟ್ಟೆ. ಅಲ್ಲಿ ಸರೋಜಾದೇವಿ ಅಂತ ಕರೆಯಲ್ಲ, ತಮಿಳ್ನಾಡಲ್ಲಿ ಸರೋಜ ಅಂತ ಕರೆಯೋದು. CM ಆಗಬೇಕಾಯ್ತವ್ರು ಇವರು. ಆ್ಯಕ್ಚುಲಿ CM candidate ಇವರು. ಇವರು ರಾಜಕಾರಣಕ್ಕೆ ಹೋಗಲಿಲ್ಲ. ಆಯಮ್ಮ ರಾಜಕಾರಣಕ್ಕೆ ಬಂದರು ಜಯಲಲಿತಾ ಅವರು, ಅವ್ರ ಮುಂದೆ ಅವರು. ಇವರು ಪಿಕ್ಚರ್ ಲ್ಯಾಂಡಲ್ಲಿ ಉಳ್ಕೊಂಡ್ರು. ಇಲ್ಲಾಂದರೆ ತಮಿಳ್ನಾಡು ಮೊದಲನೇ ಮುಖ್ಯಮಂತ್ರಿ ಈ ಮನೆ ಆಗ್ತಾ ಇದ್ದಿತ್ತು.
ಇದು ಅಭಿಮಾನಿಯ ಮಾತು. ಅಂದು ಸರೋಜಾದೇವಿಯವರು ಇಂಟ್ರೆಸ್ಟ್ ತೋರಿಸಿದ್ರೆ ತಮಿಳುನಾಡಿನ ಸಿಎಂ ಆಗ್ತಾ ಇದ್ರು. ಹೌದು, ಇದು ನಿಜಕ್ಕೂ ಸತ್ಯ. ಯಾಕೆ ಸಿಎಂ ಆಗೋ ಚಾನ್ಸ್ ಮಿಸ್ ಆಯ್ತು, ಹೇಗಿತ್ತು ಆ ದಿನ ಬ್ಯಾಟಲ್ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ನೋಡಿ. ಕನ್ನಡದ ಲೇಡಿ ಸೂಪರ್ ಸ್ಟಾರ್ b saroja devi ಅವರು ಪೀಕ್ ಟೈಮ್ನಲ್ಲಿ ಸಾಕಷ್ಟು ಬ್ಯುಸಿ ಇರ್ತಾ ಇದ್ರು. ತಮಿಳು ಚಿತ್ರರಂಗದಲ್ಲಿಯೇ ಹೆಚ್ಚಾಗಿ ಬ್ಯುಸಿ ಇರ್ತಾ ಇದ್ರು. ಒಂದಲ್ಲ ಎರಡಲ್ಲ ನಾಲ್ಕು ನಾಲ್ಕು ಶಿಫ್ಟ್ ಅಲ್ಲಿಯೇ ಕೆಲಸ ಮಾಡ್ತಿದ್ರು. ಇನ್ನು ತಮಿಳು ಭಾಷೆ ಅಲ್ಲದೆ ತೆಲುಗು ಭಾಷೆಯ ಸಿನಿಮಾಗಳಲ್ಲೂ ಹೆಸರುವಾಸಿಯಾಗಿದ್ರು. ಇನ್ನು ತಮಿಳಿನಲ್ಲಿ ಇವರನ್ನ ಕನ್ನಡದ ಗಿಳಿ ಅಂತಲೇ ಕರೀತಾ ಇದ್ರು. ಆ ಮಟ್ಟಿನ ಕ್ರೇಜ್ ಅನ್ನ b saroja devi ಅವರು ಹುಟ್ಟು ಹಾಕಿದ್ರು. ಇನ್ನು b saroja devi Tamil Nadu CM ಆಗೋರಿದ್ರ? ಈ ಒಂದೇ ಒಂದು ಪ್ರಶ್ನೆ ಇದ್ದೇ ಇದೆ. ಕಾರಣ, b saroja devi ಅವರು ತಮಿಳುನಾಡಿನಲ್ಲಿ ಅಷ್ಟು ಕ್ರೇಜ್ ಅನ್ನ ಮೂಡಿಸಿದ್ರು. ಯಾಕಂತ ಹೇಳಿದ್ರೆ ಅಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ತಮಿಳಿನಲ್ಲಿ ಆಕ್ಟ್ ಕೂಡ ಮಾಡಿದ್ರು. ಈ ರೀತಿಯಾಗಿ ಜನರ ಮನದಲ್ಲೂ ಕಾಯಂ ಆಗಿಯೇ ಜಾಗವನ್ನ ಮಾಡ್ಕೊಂಡಿದ್ರು. ಇನ್ನು b saroja devi ಅವರು ಎಂಜಿಆರ್ ಆತ್ಮೀಯರು ಕೂಡ ಆಗಿದ್ರು. ಹಾಗೇನೆ ಎಂಜಿಆರ್ ಬಳಿಕ ಸಿಎಂ ಆಗೋರ ಪಟ್ಟಿಯಲ್ಲಿ ಎಂಜಿಆರ್ ಪತ್ನಿ ಜಾನಕಿ, ಜಯಲಲಿತಾ ಹಾಗೂ b saroja devi ಹೆಸರು ಕೂಡ ಇತ್ತು ಅಂತ ಹೇಳ್ತಾರೆ. ಆದರೆ ಜಯಲಲಿತಾ ಅವರ ಹೆಸರು ಬಂದಾಗ ಇದಕ್ಕೆ ಎಐಡಿಎಂಕೆ ಪಕ್ಷದಿಂದ ವಿರೋಧ ವ್ಯಕ್ತವಾಗಿತ್ತು. ವಿಧಾನಸಭೆಯಲ್ಲಿ ಸೀರೆ ಎಳೆದು ಅವಮಾನ ಮಾಡಿದ್ದು ಇದೆ. ಅದಕ್ಕೇನೆ ಜಯಲಲಿತಾ ಶಪಥ ಮಾಡಿಯೇ ಮುಂದೆ ತಮಿಳುನಾಡು ಸಿಎಂ ಆದ್ರು. ಆದರೆ ಈ ಎಲ್ಲ ಬೆಳವಣಿಗೆಯ ಆಗಿದ್ದರಿಂದಲೇ b saroja devi ಅವರು ಎಂಜಿಆರ್ ಬಳಿಕ ಸಿಎಂ ಆಗೋ ಅವಕಾಶ ಮಿಸ್ ಆಯ್ತು ಅನ್ನೋ ಮಾತಿದೆ. ಆದ್ರೆ ಎಂಜಿಆರ್ ನಿಧನದ ಬಳಿಕ ಇಲ್ಲಿ ಜಯಲಲಿತಾ ಅವರು ಸಿಎಂ ಆಗಲಿಲ್ಲ, b saroja devi ಅವರು ಕೂಡ ಸಿಎಂ ಆಗ್ಲಿಲ್ಲ. ಬದಲಾಗಿ ಎಂಜಿಆರ್ ಪತ್ನಿ ಜಾನಕಿ ಅವರೇ ಸಿಎಂ ಆದರು. ಅದು ಕೇವಲ 23 ದಿನ ಅನ್ನೋ ಮಾಹಿತಿ ಸಿಗುತ್ತೆ. ಆದ್ರೆ ಎಂಜಿಆರ್ ಬಳಿಕ ಸಿಎಂ ಆಗೋರ ಪಟ್ಟಿಯಲ್ಲಿ ಸರೋಜಾದೇವಿ ಅವರ ಹೆಸರೇ ಇರಲಿಲ್ಲ. ಇದೆಲ್ಲ ಸುಳ್ಳು ಸುದ್ದಿ ಅನ್ನೋ ಮಾತು ಕೂಡ ಇದೆ. ಇನ್ನು ಕನ್ನಡದ ಹಿರಿಯ ಪತ್ರಕರ್ತರು ಇದನ್ನೇ ಹೇಳ್ತಾರೆ. b saroja devi ಅವರು ಕಾಂಗ್ರೆಸ್ ಅಲ್ವೇ, ಅವರು ಇಲ್ಲಿಯೇ ಹೆಚ್ಚು ಗುರುತಿಸಿಕೊಂಡವರು. ಹಾಗಾಗಿ ಎಂಜಿಆರ್ ಬಳಿಕ ಸಿಎಂ ಆಗೋರ ಪಟ್ಟಿಯಲ್ಲಿ b saroja devi ಹೆಸರು ಇರಲಿಲ್ಲ, ಈ ಸುದ್ದಿನೇ ಸುಳ್ಳು ಅನ್ನೋದನ್ನ ಹೇಳ್ತಾರೆ. ಇನ್ನು ಸರೋಜಾದೇವಿ ಅವರಿಗೆ ಪದ್ಮಶ್ರೀ ಮತ್ತು ಪದ್ಮಭೂಷಣ ಪ್ರಶಸ್ತಿ ಬಂತು ಅಲ್ವೇ, ಅದನ್ನ ಇವರಿಗೇನೆ ಕೊಡಬೇಕು ಅಂತಲೇ ತಮಿಳುನಾಡು ಸರ್ಕಾರ ಹೇಳಿತ್ತು. ಒಟ್ಟಾರೆ b saroja devi ಅವರು ಸಿನಿಮಾ ರಂಗದಲ್ಲೂ ಗುರುತಿಸಿಕೊಂಡಿದ್ದರು, ರಾಜಕೀಯದಲ್ಲೂ ಇವರ ಹೆಸರು ಒಂದು ಹಂತಕ್ಕೆ ಕೇಳಿ ಬರ್ತಾ ಇತ್ತು ಅಂತಲೇ ಹೇಳ್ಬಹುದು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.